ಪೂರ್ವಾಭಿಮುಖವಾಗಿ ಅಡುಗೆ ಮನೆಯ ಕಿಟಕಿಯನ್ನ ಇಡಬೇಕು. ಹೌದಲ್ವಾ? ಇಲ್ಲದೆ ಹೋದ್ರೆ ಏನಾಗತ್ತೆ? ಪ್ರಾಚೀನ ಕಾಲದಿಂದ ಇಲ್ಲಿಯವರೆಗೂ ಅಡುಗೆ ಮನೆಯ ಕಿಟಕಿಯನ್ನ ಪೂರ್ವಾಭಿಮುಖವಾಗಿ ಅಂದ್ರೆ ಪೂರ್ವದ ದಿಕ್ಕಿನಲ್ಲಿ ಇರಿಸಲಾಗತ್ತೆ. ವಾಸ್ತು ಪ್ರಕಾರವೂ ಹೌದು. ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ಅಡುಗೆ ಮನೆಯಲ್ಲಿ ಮಾಡುವಂತಹ ಒಗ್ಗರಣೆಗಳ ಸ್ಮೆಲ್ ಆಗಿರ್ಬಹುದು, ಅಥವಾ ಯಾವ್ದಾದ್ರೂ ತುಂಬಾ ಹೊಗೆ ಏನಾದ್ರೂ ಬಂತು ಅಂತ ಹೇಳಿದ್ರೆ ಅದು ಗಾಳಿಯಲ್ಲಿ ಹೋಗ್ಬಿಡ್ಬೇಕು ಅಂತ ಹೇಳಿ ಒಂದು ಕಿಟಕಿಯನ್ನ ಮಾಡ್ತಾರೆ. ಅದ್ರಲ್ಲೂ ಪೂರ್ವಕ್ಕೆ ಯಾಕೆ ಮಾಡ್ಬೇಕು? ಪೂರ್ವ ಅನ್ನೋದು ಸೂರ್ಯನ ಉದಯದ ದಿಕ್ಕು. ಸೂರ್ಯನ ಉದಯದ ದಿಕ್ಕಿನಲ್ಲಿ ಕಿಟಕಿಯನ್ನ, ಅದ್ರಲ್ಲೂ ಅಡುಗೆ ಮನೆಯ ಕಿಟಕಿಯನ್ನ ಮಾಡಿದ್ರೆ ಬೆಳಿಗ್ಗೆ ಎದ್ದಿದ ತಕ್ಷಣ ಗೃಹಿಣಿಯರಾಗಿರ್ಬಹುದು, ಹೆಚ್ಚು ಮನೆಯವರು ಅಡುಗೆ ಮನೆಯಲ್ಲಿಯೇ ಹೆಚ್ಚು ಸಮಯ ಕಳಿಬೇಕಾಗತ್ತೆ. ಅವ್ರಿಗೆ ಹೊರಗಡೆ ಹೋಗೋಷ್ಟು ಸಮಯ ಇರೋದಿಲ್ಲ. ಅದ್ರಲ್ಲೂ ಇತ್ತೀಚಿನ ದಿನಗಳಲ್ಲಿ ಕೆಲ್ಸಕ್ಕೂ ಹೋಗ್ಬೇಕಾಗತ್ತೆ, ವಾಕ್ಗೆ ಹೋಗೋಕ್ಕೂ ಕೂಡ ಕೆಲವೊಬ್ಬರಿಗೆ ಸಮಯ ಇರೋದಿಲ್ಲ. ಅಂತವರಿಗೆ ಈ ಪೂರ್ವಾಭಿಮುಖವಾಗಿ ಏನಾದ್ರೂ ಕಿಟಕಿ ಇತ್ತು ಅಂತ ಹೇಳಿದ್ರೆ ಅಡಿಗೆ ಮನೆಯಲ್ಲಿ ನಿಂತ್ಕೊಂಡು ಅವರು ಕೆಲಸ ಮಾಡ್ತಾನೆ ವಿಟಮಿನ್ ಡಿ ಅನ್ನ ಪಡಿಬಹುದು. ಯಾಕಂದ್ರೆ ಸೂರ್ಯನ ಕಿರಣಗಳು ಅವರ ಮೇಲೆ ಡೈರೆಕ್ಟ್ ಆಗಿ ಬೀಳೋದ್ರಿಂದ ಇಡೀ ಮನೆಯ ವಾತಾವರಣ ಕೂಡ ಪಾಸಿಟಿವ್ ಆಗುತ್ತೆ. ಅಡಿಗೆ ಮನೆಯಲ್ಲಿ ಯಾವುದೇ ರೀತಿ ನೆಗೆಟಿವ್ ಇದ್ರೂ ಕೂಡ ಹೊರಗಡೆ ಹೋಗುತ್ತೆ. ಅದ್ರ ಜೊತೆಗೆ ಯಾರು ಅಡಿಗೆ ಮಾಡ್ತಿರ್ತಾರಲ್ಲ, ಮತ್ತೆ ಅಡಿಗೆ ಮನೆ ಸುತ್ತಮುತ್ತ ಓಡಾಡ್ತಿರ್ತಾರಲ್ಲ, ಅವ್ರಿಗೆಲ್ಲ ವಿಟಮಿನ್ ಡಿ ಸಿಗುತ್ತೆ ಅನ್ನೋದು ಮುಖ್ಯ ಉದ್ದೇಶ. ಇನ್ನೊಂದು ವಾಸ್ತು ಪ್ರಕಾರ ನೋಡೋದಾದ್ರೆ ಮನೆಯಲ್ಲಿರುವಂತಹ ಕೆಲವೊಂದು ಕಲುಷಿತ ಗಾಳಿಗಳು, ಕ್ರಿಮಿ ಕೀಟಗಳು ಈ ಪೂರ್ವ ದಿಕ್ಕಿನಲ್ಲಿರುವಂತಹ ಕಿಟಕಿಯಿಂದ ಹೊರಗಡೆ ಹೋಗ್ಬಿಡುತ್ತೆ. ಪೂರ್ವಮುಖವಾಗಿ ಕಿಟಕಿಯನ್ನ ಇಟ್ರೆ, ಅದ್ರಲ್ಲೂ ಅಡಿಗೆ ಮನೆಯಲ್ಲಿ ಕಿಟಕಿ ಇಟ್ರೆ ಈ ಒಂದು ಪಾಸಿಟಿವ್ ಎನರ್ಜಿ ಏನಿರುತ್ತೆ ಅದು ಜಾಸ್ತಿ ಗ್ರಾಪ್ಸ್ ಆಗುತ್ತೆ, ನೆಗೆಟಿವ್ ಎನರ್ಜಿ ಹೊರಗಡೆ ಹೋಗುತ್ತೆ, ಮತ್ತೆ ಯಾವುದೇ ನೆಗೆಟಿವ್ ಗಾಳಿ ಇರುತ್ತಲ್ಲ ಅದು ಕೂಡ ಹೊರಗಡೆ ಹೋಗುತ್ತೆ ಅನ್ನುವ ಉದ್ದೇಶದಿಂದ ಪೂರ್ವಾಭಿಮುಖವಾಗಿ ಅಡುಗೆ ಮನೆಯ ಕಿಟಕಿಯನ್ನ ಇಡಿಸಲಾಗತ್ತೆ.